ದೇವರಿಂದ ಆಶೀರ್ವಾದಿಸಲ್ಪಟ್ಟ ನನ್ನ ಆತ್ಮೀಯ ವೀಕ್ಷಕ ಬಂಧುಗಳೇ, ನಮ್ಮ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಪವಿತ್ರ ಬೈಬಲ್ ಕೇವಲ ಒಂದು ಧಾರ್ಮಿಕ ಗ್ರಂಥವಲ್ಲ, ಅದು ದೇವರು ಮನುಷ್ಯನಿಗೆ ನೀಡಿದ ಪ್ರೀತಿ ಮತ್ತು ರಕ್ಷಣೆಯ ರಹಸ್ಯಗಳ ನಿಧಿ. ನಾವು ವರ್ಷ ವರ್ಷಗಳಿಂದ ಬೈಬಲನ್ನು ಓದುತ್ತಿದ್ದರೂ ಕೆಲವು ಪ್ರಶ್ನೆಗಳು ಮತ್ತು ರಹಸ್ಯಗಳು ನಮ್ಮ ಮನಸ್ಸಿನಲ್ಲಿ ಉಳಿದಿರುತ್ತವೆ. ಯೇಸುಕ್ರಿಸ್ತನ ಪುನರುತ್ಥಾನದ ನಂತರವೂ ಆತನ ಗಾಯಗಳು ಏಕೆ ಮಾಯವಾಗಲಿಲ್ಲ? ದೇವರು ಇಸ್ರಾಯೇಲ್ಯರಿಗಾಗಿ ಏಕೆ ವೈಯಕ್ತಿಕವಾಗಿ ಹೋರಾಡಿದನು? ಅಬ್ರಹಾಮನಿಗೆ ದೇವರು ತನ್ನ ಮಗನನ್ನೇ ಬಲಿ ಕೊಡಲು ಏಕೆ ಹೇಳಿದನು? ಇಂದಿನ ಈ ಐದು ನಿಮಿಷಗಳ ಸಂದೇಶದಲ್ಲಿ ನಾವು ಬೈಬಲ್ನ ಆಳವಾದ ಹತ್ತು ರಹಸ್ಯಗಳನ್ನು ಬಿಚ್ಚಿಡಲಿದ್ದೇವೆ. ದೇವರ ವಾಕ್ಯದಲ್ಲಿ ಈ ವಿಷಯಗಳ ಬಗ್ಗೆ ಏನು ಬರೆಯಲಾಗಿದೆ ಮತ್ತು ಇವು ನಮ್ಮ ನಂಬಿಕೆಗೆ ಹೇಗೆ ಸಂಬಂಧಿಸಿವೆ ಎಂಬುದನ್ನು ತಿಳಿಯೋಣ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಆಮೇನ್. ಮೊದಲ ರಹಸ್ಯ: ಶಿಲುಬೆಗೇರಿಸಲ್ಪಡುವ ಮೊದಲು ಯೇಸುಕ್ರಿಸ್ತನು ತನ್ನ ಶಿಷ್ಯರೊಂದಿಗೆ ಏಕೆ ಊಟ ಮಾಡಿದನು? ಆ ಒಂದು ಊಟ ಕೇವಲ ಔತಣವಾಗಿರಲಿಲ್ಲ, ಅದು ಹೊಸ ಒಡಂಬಡಿಕೆಯ ಸ್ಥಾಪನೆಯಾಗಿತ್ತು. ಯೇಸು ಶಿಲುಬೆಗೆ ಹೋಗುವ ಮೊದಲು ಆತನು ತನ್ನ ದೇಹವನ್ನು ಮುರಿಯುವ ಮತ್ತು ತನ್ನ ರಕ್ತವನ್ನು ಸುರಿಸುವ ಕ್ರಿಯೆಯನ್ನು ಶಿಷ್ಯರಿಗೆ ಬೋಧಿಸಿದನು. ಈ ದ್ರಾಕ್ಷಾರಸ ಆತನ ರಕ್ತ ಮತ್ತು ರೊಟ್ಟಿ ಆತನ ದೇಹವಾಗಿ ನಮ್ಮ ಪಾಪಗಳಿಗಾಗಿ ಆತನು ನೀಡುವ ತ್ಯಾಗದ ಸಂಕೇತವಾಗಿತ್ತು. ಇದು ಪ್ರತಿಯೊಬ್ಬ ಕ್ರೈಸ್ತನಿಗೂ ಕರ್ತನ ಭೋಜನದ ಹೋಲಿ ಕಮ್ಯುನಿಯನ್ ಮೂಲಕ ಆತನ ಮರಣ ಮತ್ತು ಪುನರುತ್ಥಾನವನ್ನು ನೆನಪಿಸಿಕೊಳ್ಳಲು ಕೊಟ್ಟ ಕೊನೆಯ ಸೂಚನೆಯಾಗಿತ್ತು. ಎರಡನೆಯ ರಹಸ್ಯ: ಹಳೆಯ ಮತ್ತು ಹೊಸ ಒಡಂಬಡಿಕೆಗಳನ್ನು ಬೈಬಲ್ನಲ್ಲಿ ಏಕೆ ಬರೆಯಲಾಗಿದೆ? ಹಳೆಯ ಒಡಂಬಡಿಕೆಯು ಓಲ್ಡ್ ಟೆಸ್ಟಮೆಂಟ್ ಯೇಸುಕ್ರಿಸ್ತನ ಆಗಮನಕ್ಕೆ ಒಂದು ಬುನಾದಿ, ಫೌಂಡೇಶನ್ ಮತ್ತು ನೆರಳು, ಶಾಡೋ. ಇದು ಪಾಪದ ಪರಿಣಾಮ, ದೇವರ ಪಾವಿತ್ರ್ಯತೆ ಮತ್ತು ಆತನ ಆಜ್ಞೆಗಳನ್ನು ತಿಳಿಸುತ್ತದೆ. ಹೊಸ ಒಡಂಬಡಿಕೆಯು ನ್ಯೂ ಟೆಸ್ಟಮೆಂಟ್ ಯೇಸುಕ್ರಿಸ್ತನ ಮೂಲಕ ಆತನು ನೆರವೇರಿಸಿದ ರಕ್ಷಣೆಯ ವಾಸ್ತವತೆ, ರಿಯಾಲಿಟಿ. ದೇವರು ಹಳೆಯ ಒಡಂಬಡಿಕೆಯಲ್ಲಿ ನಿಯಮಗಳನ್ನು ಕೊಟ್ಟರೆ, ಹೊಸ ಒಡಂಬಡಿಕೆಯಲ್ಲಿ ಆತನ ನಿಯಮಗಳನ್ನು ಪಾಲಿಸಲಾಗದ ಮನುಷ್ಯನಿಗೆ ಕೃಪೆ ಮತ್ತು ಪ್ರೀತಿಯನ್ನು ಯೇಸುವಿನ ಮೂಲಕ ಕೊಟ್ಟನು. ಹೀಗೆ ಹಳೆಯ ಒಡಂಬಡಿಕೆಯ ಭವಿಷ್ಯವಾಣಿಗಳು ಹೊಸ ಒಡಂಬಡಿಕೆಯಲ್ಲಿ ನೆರವೇರುತ್ತವೆ. ಮೂರನೇ ರಹಸ್ಯ: ದೇವರು ಅಬ್ರಹಾಮನನ್ನು ತನ್ನ ಸ್ನೇಹಿತ ಎಂದು ಏಕೆ ಕರೆದನು? ಯಾಕೋಬ ಎರಡು ಇಪ್ಪತ್ತ್ಮೂರು. ಇದಕ್ಕೆ ಪ್ರಮುಖ ಕಾರಣ ಅಬ್ರಹಾಮನ ನಂಬಿಕೆ ಮತ್ತು ವಿಧೇಯತೆ. ಅಬ್ರಹಾಮನು ದೇವರು ಹೇಳಿದಾಗ ತನ್ನ ದೇಶವನ್ನು ಬಿಟ್ಟು ಹೋದನು ಮತ್ತು ತನ್ನ ನೂರನೇ ವಯಸ್ಸಿನಲ್ಲಿ ದೇವರು ಮಗುವನ್ನು ಕೊಡುತ್ತಾನೆ ಎಂದು ನಂಬಿದನು. ಆದರೆ ಸ್ನೇಹಿತ ಎಂಬ ಕರೆಯು ಅವನ ವಿಧೇಯತೆಯ ಪರಾಕಾಷ್ಠೆ. ದೇವರು ಅವನ ಮಗನಾದ ಐಸಾಕನನ್ನು ಬಲಿಕೊಡಲು ಕೇಳಿದಾಗಲೂ ಅಬ್ರಹಾಮನು ದೇವರ ಮೇಲೆ ಪ್ರಶ್ನಿಸದೆ ಆತನ ಮಾತನ್ನು ಕೇಳಿದನು. ಈ ಅಚಲವಾದ ನಂಬಿಕೆಯೇ ಆತನನ್ನು ದೇವರ ಸ್ನೇಹಿತನನ್ನಾಗಿ ಮಾಡಿತು. ನಾಲ್ಕನೆಯ ರಹಸ್ಯ, ದೇವರು ಅಬ್ರಹಾಮನನ್ನು ತನ್ನ ಮಗ ಐಸಾಕ್ ಅನ್ನು ಬಲಿಕೊಡಲು ಏಕೆ ಕೇಳಿದನು? ದೇವರು ಅಬ್ರಹಾಮನನ್ನು ಪರೀಕ್ಷಿಸುತ್ತಿದ್ದನು. ಆತನ ಪ್ರೀತಿ ಐಸಾಕ್ ಮೇಲೆ ಹೆಚ್ಚಾಗಿಯೇ ಅಥವಾ ದೇವರ ಮೇಲೆ ಹೆಚ್ಚಾಗಿದೆಯೇ ಎಂದು ನೋಡಲು. ಆದರೆ ಇದರ ಹಿಂದೆ ಮತ್ತೊಂದು ದೊಡ್ಡ ಸತ್ಯವಿದೆ. ಇದು ನಮ್ಮೆಲ್ಲರಿಗಾಗಿ ದೇವರು ತನ್ನ ಏಕೈಕ ಮಗನಾದ ಯೇಸು ಕ್ರಿಸ್ತನನ್ನು ಬಲಿ ನೀಡುವ ಮುನ್ಸೂಚನೆಯಾಗಿತ್ತು. ಅಬ್ರಹಾಮನು ನಂಬಿಕೆಯಿಂದ ಐಸಾಕನನ್ನು ಬಲಿಗೆ ಸಿದ್ಧಪಡಿಸಿದ ಸ್ಥಳದಲ್ಲಿಯೇ ದೇವರು ಲೋಕಕ್ಕಾಗಿ ಯೇಸುವನ್ನು ಅರ್ಪಿಸಿದನು. ಐದನೆಯ ರಹಸ್ಯ, ದೇವರು ಇಸ್ರಾಯೇಲರಿಗಾಗಿ ವೈಯಕ್ತಿಕವಾಗಿ ಏಕೆ ಹೋರಾಡಿದನು? ಇಸ್ರಾಯೇಲ್ ಆತನ ಒಡಂಬಡಿಕೆಯ ಜನಾಂಗ. ಆತನು ಅಬ್ರಹಾಮನಿಗೆ ವಾಗ್ದಾನ ಮಾಡಿದನು. ದೇವರು ಇಸ್ರಾಯೇಲ್ಯರಿಗಾಗಿ ಹೋರಾಡಿದಾಗ ಆತನು ತನ್ನ ಜನರ ಮೇಲಿನ ಪ್ರೀತಿ ಮತ್ತು ತನ್ನ ಹೆಸರಿನ ಘನತೆಯನ್ನು ಲೋಕಕ್ಕೆ ತೋರಿಸಿದನು. ಯೆಹೋಶುವನ ಕಾಲದಲ್ಲಿ ಸೂರ್ಯನನ್ನು ನಿಲ್ಲಿಸಿದ್ದು, ಕೆಂಪು ಸಮುದ್ರವನ್ನು ವಿಭಜಿಸಿದ್ದು, ಇವೆಲ್ಲವೂ ತನ್ನ ಒಡಂಬಡಿಕೆಗೆ ದೇವರು ಎಷ್ಟು ಪ್ರಾಮಾಣಿಕನಾಗಿದ್ದಾನೆ ಎಂಬುದನ್ನು ತೋರಿಸುತ್ತದೆ. ಆರನೆಯ ರಹಸ್ಯ, ಪುನರುತ್ಥಾನಗೊಂಡ ಯೇಸುವಿನ ಕೈಕಾಲುಗಳ ಮೇಲೆ ಗಾಯದ ಗುರುತುಗಳು ಏಕೆ ಇದ್ದವು? ಇದು ಬೈಬಲ್ನ ಅತ್ಯಂತ ಆಳವಾದ ರಹಸ್ಯಗಳಲ್ಲಿ ಒಂದು. ಯೇಸುವಿನ ಪುನರುತ್ಥಾನಗೊಂಡ ದೇಹವು ಹೊಸದಾಗಿತ್ತು, ಯಾವುದೇ ಕಳಂಕವಿಲ್ಲದ ಮಹಿಮೆಯ ದೇಹವಾಗಿತ್ತು. ಆದರೆ ಆ ಗಾಯದ ಗುರುತುಗಳು ಮಾಯವಾಗಲಿಲ್ಲ. ಏಕೆ? ಕಾರಣಗಳು ಮೂರು. ಒಂದು, ಆತನ ತ್ಯಾಗದ ಶಾಶ್ವತ ಸಾಕ್ಷಿ. ಆತನ ಪ್ರೀತಿಯು ಎಂದಿಗೂ ಅಳಿಸುವುದಿಲ್ಲ ಎಂಬುದಕ್ಕೆ ಆ ಗುರುತುಗಳು ಸಾಕ್ಷಿ. ಎರಡು, ಸಂಶಯಿಸುವವರಿಗೆ ಪುರಾವೆ. ತೋಮನು ಯೇಸುವಿನ ಗಾಯಗಳನ್ನು ನೋಡಿದಾಗಲೇ ನಂಬಿದನು. ಮೂರು, ಮಹಾಯಾಜಕನಾಗಿ. ಯೇಸು ನಮ್ಮ ಮಹಾಯಾಜಕನಾಗಿರುವಾಗ ಆತನು ಆ ಗಾಯಗಳನ್ನು ತಂದೆಗೆ ತೋರಿಸಿ ನಮಗಾಗಿ ನಿರಂತರವಾಗಿ ವಿಜ್ಞಾಪಿಸುತ್ತಾನೆ. ಆ ಗಾಯಗಳು ಆತನ ವಿಜಯದ ಬ್ಯಾಡ್ಜ್ಗಳಾಗಿವೆ. ಏಳನೆಯ ರಹಸ್ಯ, ಕ್ರೈಸ್ತರ ಹೆಸರಿನ ಮುಂದೆ ಕ್ರಿಸ್ತ ಎಂಬ ಪದವನ್ನು ಏಕೆ ಬರೆಯುವುದಿಲ್ಲ ಮತ್ತು ಇದರ ನಿಜವಾದ ಅರ್ಥವೇನು? ಕ್ರಿಸ್ತ ಎಂಬ ಪದವು ಯಾರ ಹೆಸರಿನ ಭಾಗವಲ್ಲ, ಬದಲಿಗೆ ಅದು ಯೇಸುವಿನ ಬಿರುದು, ಟೈಟಲ್. ಗ್ರೀಕ್ ಭಾಷೆಯಲ್ಲಿ ಕ್ರಿಸ್ತ ಎಂದರೆ ಹಿಬ್ರುವಿನ ಮೆಸ್ಸಿಯಾ ಅಥವಾ ಅಭಿಷಿಕ್ತನು.
The anointed one ಎಂದರ್ಥ. ಕ್ರೈಸ್ತ ಕ್ರಿಶ್ಚಿಯನ್ ಎಂದರೆ ಕ್ರಿಸ್ತನ ಹಿಂಬಾಲಕ ಅಥವಾ ಕ್ರಿಸ್ತನಂತಿರುವವನು ಎಂದು. ನಾವು ಯೇಸು ಕ್ರಿಸ್ತನನ್ನು ನಮ್ಮ ರಕ್ಷಕ ಎಂದು ನಂಬುತ್ತೇವೆ. ಹಾಗಾಗಿ ನಾವು ಕ್ರೈಸ್ತರು. ಎಂಟನೇ ರಹಸ್ಯ, ದಾವೀದನು ಗೊಲಿಯಾತನನ್ನು ಸುನ್ನತಿ ಮಾಡಿಸಿಕೊಂಡಿಲ್ಲ ಎಂದು ಏಕೆ ಕರೆದನು? ಇದು ಕೇವಲ ಅವಮಾನಕರವಾದ ಪದವಾಗಿರಲಿಲ್ಲ, ಇದು ಒಡಂಬಡಿಕೆಯನ್ನು ಸೂಚಿಸುತ್ತದೆ. ಸುನ್ನತಿಯು ದೇವರು ಇಸ್ರಾಯೇಲ್ಯರೊಂದಿಗೆ ಮಾಡಿದ ಒಡಂಬಡಿಕೆಯ ಸಂಕೇತವಾಗಿತ್ತು. ದಾವೀದನು ಗೊಲಿಯಾತನನ್ನು ಸುನ್ನತಿ ಮಾಡಿಸಿಕೊಳ್ಳದವನು ಎಂದು ಕರೆದಾಗ, ನನ್ನ ದೇವರು ನಿನ್ನ ದೇವರಿಗಿಂತ ದೊಡ್ಡವನು, ನೀನು ದೇವರ ಒಡಂಬಡಿಕೆಗೆ ಸೇರಿಲ್ಲ, ಆದರೆ ನಾನು ಸೇರಿದ್ದೇನೆ ಎಂದು ಸವಾಲು ಹಾಕಿದನು. ದಾವೀದನು ಗೊಲಿಯಾತನನ್ನು ತನ್ನ ದೇವರ ಹೆಸರಿನಲ್ಲಿ ಸೋಲಿಸಿದನು. ಒಂಬತ್ತನೇ ರಹಸ್ಯ, ಮನುಷ್ಯನ ದೊಡ್ಡ ಶತ್ರು ಯಾರು? ನಾವು ನಮ್ಮ ಕಷ್ಟಗಳು, ನಮ್ಮ ಸಮಸ್ಯೆಗಳು ಅಥವಾ ಇತರ ಮನುಷ್ಯರನ್ನು ನಮ್ಮ ದೊಡ್ಡ ಶತ್ರು ಎಂದು ಭಾವಿಸುತ್ತೇವೆ. ಆದರೆ ಬೈಬಲ್ ಸ್ಪಷ್ಟವಾಗಿ ಹೇಳುತ್ತದೆ, ಮನುಷ್ಯನ ದೊಡ್ಡ ಶತ್ರು ಪಾಪ ಮತ್ತು ಮರಣ. ಸಿನ್ ಅಂಡ್ ಡೆತ್. ಇವೆರಡರ ಹಿಂದೆ ಸೈತಾನ ಕೆಲಸ ಮಾಡುತ್ತಾನೆ. ರೋಮನರಿಗೆ ಆರು ಇಪ್ಪತ್ತ್ಮೂರು ಹೇಳುವಂತೆ ಪಾಪದ ಸಂಬಳ ಮರಣ. ಯೇಸುಕ್ರಿಸ್ತನು ಶಿಲುಬೆಯ ಮೇಲೆ ಮರಣವನ್ನು ಜಯಿಸುವುದರ ಮೂಲಕ ನಮ್ಮ ದೊಡ್ಡ ಶತ್ರುಗಳನ್ನು ಸೋಲಿಸಿದನು. ಆದ್ದರಿಂದ ನಮ್ಮಲ್ಲಿರುವ ಪಾಪದ ಸಹವಾಸವನ್ನು ತೊರೆಯುವುದೇ ಶತ್ರುವನ್ನು ಸೋಲಿಸುವ ಮೊದಲ ಹೆಜ್ಜೆ. ಹತ್ತನೇ ರಹಸ್ಯ, ಮದುವೆಯಲ್ಲಿ ವಧುವರರು ಒಟ್ಟಿಗೆ ಊಟ ಮಾಡುವುದು ಮತ್ತು ಅದರ ಆಧ್ಯಾತ್ಮಿಕ ಅರ್ಥ. ಬೈಬಲ್ನಲ್ಲಿ ಮದುವೆಗೆ ಹೆಚ್ಚಿನ ಪ್ರಾಮುಖ್ಯತೆ ಇದೆ. ಇದು ಗಂಡ ಮತ್ತು ಹೆಂಡತಿ ದೇವರ ಮುಂದೆ ಮಾಡುವ ಒಡಂಬಡಿಕೆ. ಅವರು ಒಟ್ಟಿಗೆ ಊಟ ಮಾಡುವುದು ಅವರ ಜೀವನದಲ್ಲಿನ ಐಕ್ಯತೆ ಮತ್ತು ಸಹಭಾಗಿತ್ವ, ಫೆಲೋಶಿಪ್ the ಸಂಕೇತ. ಆಳವಾದ ಅರ್ಥದಲ್ಲಿ ಕ್ರೈಸ್ತರು ಎದುರು ನೋಡುತ್ತಿರುವ ಮಹೋತ್ಸವವೆಂದರೆ ಕ್ರಿಸ್ತನು ತನ್ನ ವಧುವಾಗಿರುವ ಸಭೆಯೊಂದಿಗೆ ಮಾಡುವ ಭೋಜನ. ಇದು ಪರಲೋಕದಲ್ಲಿ ನಡೆಯುವ ನಮ್ಮ ನಿತ್ಯವಾದ ಐಕ್ಯತೆಯನ್ನು ಸೂಚಿಸುತ್ತದೆ. ಪ್ರಿಯರೇ, ಬೈಬಲ್ನ ಈ ಆಳವಾದ ರಹಸ್ಯಗಳನ್ನು ನಾವು ಕಂಡುಕೊಂಡಿದ್ದೇವೆ. ಯೇಸುವಿನ ಗಾಯದ ಗುರುತುಗಳು ಆತನ ಶಾಶ್ವತ ಪ್ರೀತಿಯ ಸಂಕೇತ. ಅಬ್ರಹಾಮನು ನಂಬಿಕೆಯಿಂದಲೇ ದೇವರ ಸ್ನೇಹಿತನಾದ. ದೇವರು ತನ್ನ ವಾಗ್ದಾನಗಳನ್ನು ನೆರವೇರಿಸಲು ಇಸ್ರಾಯೇಲಿಗಾಗಿ ಹೋರಾಡಿದನು ಮತ್ತು ನಮ್ಮ ದೊಡ್ಡ ಶತ್ರುವಾದ ಪಾಪವನ್ನು ಕ್ರಿಸ್ತನು ಜಯಿಸಿದ್ದಾನೆ. ಈ ಎಲ್ಲ ಸತ್ಯಗಳು ನಮ್ಮ ನಂಬಿಕೆಯನ್ನು ಮತ್ತಷ್ಟು ಬಲಪಡಿಸಲಿ. ನಿಮ್ಮೆಲ್ಲರಿಗೂ ವಿನಂತಿ, ನಿಮ್ಮ ಜೀವನದಲ್ಲಿ ಇನ್ನೂ ಯಾವುದೇ ರಹಸ್ಯ ಪ್ರಶ್ನೆಗಳಿದ್ದರೆ ದಯವಿಟ್ಟು ಕೆಳಗಿನ ಕಮೆಂಟ್ಗಳಲ್ಲಿ ಬರೆಯಿರಿ. ಈ ಸಂದೇಶ ನಿಮಗೆ ಆಶೀರ್ವಾದವಾಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ದೇವರು ನಿಮ್ಮನ್ನು ಆಶೀರ್ವಾದಿಸಲಿ.
ಜೈ ಕ್ರಿಸ್ತ.